ಕಾಡಾನೆ ಹಾವಳಿ, ಅತಿವೃಷ್ಟಿ, ಅನಾವೃಷ್ಟಿಯಿಂದ ಸಂಕಷ್ಟದಲ್ಲಿರುವ ಜಿಲ್ಲೆಯಲ್ಲಿ ಕಾಫಿ ಬೆಳೆಗಾರರು ಈ ಸಮಯದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಲಕ್ಕೆ ಕಾಫಿ ತೋಟಗಳನ್ನು ಈ ಹರಾಜಿಗೆ ಮುಂದಾಗಿರುವುದು ಸರಿಯಾದ ಕ್ರಮವಲ್ಲ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ತಿಳಿಸಿದರು.
ಲಕ್ಷ ಎಂಪ್ಲಾಯೀಸು ಇದರಲ್ಲಿ ಡಿಪೆಂಡ್ ಆಗಿದ್ದಾರೆ. 20 ಲಕ್ಷ ಎಂಪ್ಲಾಯ್ನ ಕಾಫಿ ಬೆಳೆಗಾರರು ಟೋಟಲ್ 20 ಲಕ್ಷ ಜನಕ್ಕೆ ಎಂಪ್ಲಾಯ್ ಮಾಡ್ತಾ ಇದ್ದಾರೆ.
ಹೊರ ರಾಜ್ಯಗಳಿಂದ ಬರ್ತಾ ಇದ್ದಾರೆ.
ಹೊರ ರಾಜ್ಯದಿಂದ ಬರೋರು, ಇಲ್ಲಿನ
ಅಸ್ಸಾಮು,
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅಗತ್ಯ ತೀರ್ಮಾನ ಕೈಗೊಂಡು ಕಾಫಿ ಬೆಳೆಗಾರರ ರಕ್ಷಣೆಗೆ ಮುಂದಾಗಬೇಕು. ದೇಶದ ಸುಮಾರು 2,99,000 ಮೆಟ್ರಿಕ್ ಟನ್ ಕಾಫಿ ಉತ್ಪಾದನೆ ಮಾಡುತ್ತಿದ್ದು, ಪ್ರಪಂಚದಲ್ಲಿಯೇ 6ನೇ ಸ್ಥಾನದಲ್ಲಿದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಶೇಕಡಾ 70ರಷ್ಟು ಕಾಫಿ ಉತ್ಪಾದನೆ ಮಾಡುತ್ತಿದೆ ಎಂದರು. ವಿವಿಧ ಬ್ಯಾಂಕ್ನಿಂದ ಸಾಲ ಪಡೆದಿರುವ ಹಿನ್ನೆಲೆಯಲ್ಲಿ ಸುಸ್ತಿದಾರರ ಕಾಫಿ ತೋಟಗಳನ್ನ ಈ ಹರಾಜು ಮೂಲಕ ಮಾರಾಟ ಮಾಡಲು ಮುಂದಾಗಿರುವುದು ಸಣ್ಣ ಮತ್ತು ಮಧ್ಯಮ ವರ್ಗದ ಕಾಫಿ ಬೆಳೆಗಾರರನ್ನ ಚಿಂತೆಗೀಡು ಮಾಡಿದೆ. ಆದ್ದರಿಂದ ಈ ಪ್ರಕರಣ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಗೊಂದಲ ಸಂಬಂಧ ಲೀಡ್ ಬ್ಯಾಂಕ್ ಮುಖ್ಯಸ್ಥರು ಹಾಗೂ ಇತರೆ ರಾಷ್ಟ್ರೀಕೃತ ಬ್ಯಾಂಕುಗಳ ವ್ಯವಸ್ಥಾಪಕರ ಸಭೆಯನ್ನ ಕರೆದು ಮಾಹಿತಿಯನ್ನು ಪಡೆಯಲಾಗುವುದು ಹಾಗೂ ಯಾವುದೇ ಕಾರಣಕ್ಕೂ ಕಾಫಿ ತೋಟಗಳನ್ನ ಹರಾಜು ಮಾಡದಂತೆ ಸೂಚನೆ ನೀಡಲಾಗುವುದು. ಈ ಸಂಬಂಧ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಪಿಯೂಷ್ ಗೋಪಾಲ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗುವುದು. ಇತ್ತೀಚೆಗೆ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿಯೂ ಕಾಫಿ ಬೆಳೆಗಾರರ ಸಮಸ್ಯೆ ಬಗ್ಗೆ ಗಮನಕ್ಕೆ ತರಲಾಗಿದೆ. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಮೂಲಕ ಕೇಂದ್ರಕ್ಕೆ ಮತ್ತೊಮ್ಮೆ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಕಾಫಿ ಬೆಳೆಗಾರರು ಈಗಾಗಲೇ ಸಂಕಷ್ಟಕ್ಕೆ ಸಿಲುಕಿದ್ದು, ಬ್ಯಾಂಕ್ ಸಾಲ ಮನ್ನಾ ಮಾಡಬೇಕೆಂದು ಕೂಡ ಒತ್ತಾಯಿಸಲಾಗುವುದು. ಸಾಲ ಪಡೆದಿರುವ ಕಾಫಿ ಬೆಳೆಗಾರರ ಮರುಪಾವತಿ ಅವಧಿ ವಿಸ್ತರಣೆಗೂ ಈ ವೇಳೆ ಕೋರಲಾಗುವುದು. ಯಾವುದೇ ಕಾರಣಕ್ಕೂ ಕಾಫಿ ಬೆಳೆಗಾರರನ್ನು ಸಂಕಷ್ಟಕ್ಕೆ ಸಿಲುಕಿಸಲು ಬಿಡುವುದಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಬಿಎ ಜಗನ್ನಾಥ್, ಲೋಕೇಶ್, ಕುಮಾರಸ್ವಾಮಿ ಇತರರು ಉಪಸ್ಥಿತರಿದ್ದರು.
ಅಲ್ಲಿವರೆಗೆ ತಾಳ್ಮೆಯಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಜಿಲ್ಲೆಯ ಇಂಥವಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತ ಹೇಳ್ತೀವಿ. ಅಂಥ ಸನ್ನಿವೇಶ ಬಂದರೆ ಇವ್ರು ಏನಾದ್ರು ಮಾಡದೆ ಹೋದರೆ ನಾವು ಡೆಲ್ಲಿಗೆ ಫೈನಾನ್ಸ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ಇರ್ಬೋದು, ನಮ್ಮ ಏನು ಇವರು ಪಿಯೂಷ್ ಗೋಯಲ್ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡಿ, ನಿರ್ಮಲಾ ಸೀತಾರಾಮನ್ ಹಣಕಾಸು ಮಂತ್ರಿಗಳು, ಇವರು ಫಾರಿನ್ ಎಕ್ಸ್ಚೇಂಜ್ ಇವರೇ ತಾನೆ,
ನಿರ್ಮಲಾ ಸೀತಾರಾಮನ್. ಇವರು ಕಾಮರ್ಸ್.
ಕಾಮರ್ಸ್ ಮಿನಿಸ್ಟರ್, ಅವ್ರನ್ನೂ ಭೇಟಿ ಮಾಡಿ ನಾವು ಇದು ಮಾಡ್ತೀವಿ.
ಇಲ್ಲ ಸರ್, ಸಾಲ ಸರ್, ಈಗ ಸಾಲ ಕಾಫಿ ಬೆಳೆಗಾರ ಸಾಲ ಏನ್ ಮಾಡ್ಬೇಕು ಅಂತ ಈಗ?
ಗೊತ್ತಾಯ್ತಾ ಸರ್? ನಾನು ಹೇಳೋದು ಈ ತಡೀರಿ ಸರ್, ಅದನ್ನ ರೀ ಇದು ಮಾಡಲಿ, ರೀಫೇಸ್ ಮಾಡಿ ಬಡ್ಡಿ ಇದ್ದಲೆ
ಸಾಲ
ಇಂಟ್ರೆಸ್ಟ್ ಬಡ್ಡಿ ಇಲ್ದಲೆ.
ಆ ಬಡ್ಡಿನೆಲ್ಲ ತೆಗೆದಾಕಿ ರೀಫೇಸ್ ಮಾಡಿ ಸಾಲನ ಮನ್ನಾ ಮಾಡಿದ್ರೆ ಮಾಡಲಿ, ನಾವು ಬೇಡ ಅನ್ನಲ್ಲ, ಮನ್ನಾ ಮಾಡಿ ಅಂತ ಫಸ್ಟ್ ಕೇಳ್ತೀವಿ. ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಿಂಗಿದೆ ಅಂದರೆ ಅದನ್ನು ಇದು ಮಾಡಿ ರೀಫೇಸ್ ಇದನ್ನು ಮತ್ತೆ ಅವರಿಗೆ ಇದನ್ನು ಸಾಲ ರಿನ್ಯೂ ಮಾಡಿ ಮತ್ತೆ ಬಡ್ಡಿ ಹಾಕ್ಬಾರ್ದು ಅಂತ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ. ಕುಮಾರಸ್ವಾಮಿ ಅಧಿಕಾರ ಇದ್ದಾಗ ಕಾಫಿ ಬೆಳೆಗಾರರು ಸಾಲ ಮನ್ನಾ ಮಾಡಬೇಕು ಅನ್ನೋ ಒಂದು ಚಿಂತನೆ ಇತ್ತು. ಅವತ್ತು ಬ್ಯಾಂಕ್ನವರು ಈ ರಾಜ್ಯದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಜಿಲ್ಲಾ ಬ್ಯಾಂಕ್ಗಳೇನಾದ್ರು ಅವತ್ತು ಕುಮಾರಸ್ವಾಮಿಯವರ 25,000 ಕೋಟಿ ಕೊಡದು ಹೋಗಿದ್ರೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳೇನು ಮಾಡೋದು? ಪುಕ್ಷಟೆ ಸಾಲ ರೈತರಿಂದ ವಸೂಲು ಮಾಡಿಕೊಟ್ಟಂಗೆ ಆಯ್ತು ಅವರಿಗೆ. ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಅವರೋಗಿ ಹರಾಜು ಹಾಕಿ ಕೋರ್ಟು ಕಚೇರಿ ಇವೆಲ್ಲ ಫ್ರೀಯಾಗಿ ಮಾಡಿಕೊಟ್ಬಿಟ್ವಲ್ಲ ನಾವೇ ರಾಜ್ಯ ಸರ್ಕಾರ. ಅದನ್ನು ದಯಮಾಡಿ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾದ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಂಥವಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಈ ವಾರದಲ್ಲಿ ನಾವು ನಮ್ಮ ಸ್ಥಳೀಯ ಶಾಸಕರು ಬೇಕಾದ್ರೆ ಅವತ್ತು ಕಾಫಿ ಬೆಳೆಗಾರರು ಯಾರಿರ್ತಾರೆ ಅವ್ರನ್ನೂ ಕರೆಸ್ತೀವಿ. ಜಿಲ್ಲಾ ಬ್ಯಾಂಕ್, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಈ ವಾರದಲ್ಲಿ ಎನ್ಕ್ವೈರಿ ಹೇಳಿದರೆ ಎನ್ಕ್ವೈರಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡೋವರಿಗೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಆ ಥರ.